Hi hello friends, welcome back to my channel. ನಾನು ಆಯುಷಾ. ಇವಾಗ ಕೊಬ್ಬರಿ ಖಾರ ಮಾಡಿದ್ದೀವಿ. ಇವಾಗ ಡೆಲಿವರಿ ಆದಮೇಲೆ ಫಸ್ಟ್ ಟೈಮು ವೀಡಿಯೋ ಮಾಡ್ತಾ ಇರೋದು. ನೋಡ್ತಾ ಇರ್ಬೋದು, ಕಿವಿಯಲ್ಲೆಲ್ಲ ಹತ್ತಿ ಇಟ್ಕೊಂಡಿದ್ದೀನಿ, ಕಟ್ಟಿಲ್ಲ. ಸೊ ಸ್ವಲ್ಪ ಸೆಕೆ ಜಾಸ್ತಿ ಇದೆ ಇಲ್ಲಿ. ನನ್ನ ಮಗಳು ಇಲ್ಲೇ ಇದ್ದಾಳೆ ನೋಡಿ, ಅವಳು ಮಲಗಿದ್ದಾಳೆ, ಚಿಕ್ಕ ಮಗಳು. ಈಗ ಕೊಬ್ಬರಿ ಖಾರ ಮಾಡಿದ್ವಿ, ಇಲ್ಲಿ ನೋಡ್ತಾ ಇರ್ಬೋದು. ಬಾಣಂತಿಯರಿಗೆ ಮತ್ತು ಋತುಮತಿಯರಿಗೆ ಇದು ತುಂಬ ಒಳ್ಳೇದಂತಲೇ ಹೇಳ್ಬೋದು. ಹಂಗಾಗಿ ಸ್ವಲ್ಪ ಮನೆಯಲ್ಲಿ ಮಾಡ್ಕೊಂಡಿದ್ದೀವಿ. ಇದು ಎಲ್ಲರಿಗೂ ಬರ್ತೈತೆ ತಿನ್ನೋದಕ್ಕೆ, ನನ್ನ ಮಗಳಿಗೂ ಬರುತ್ತೆ, ನನಗೂ ಬರುತ್ತೆ, ಎಲ್ಲರಿಗೂ ತಿನ್ನೋದಕ್ಕೆ ಬರುತ್ತೆ ಅಂತ ಮಾಡಿದ್ದೀವಿ ಇವಾಗ. ಇಷ್ಟೇ ಇವತ್ತಿನ ವಿಡಿಯೋ. ಮಧ್ಯಾಹ್ನ ಊಟಕ್ಕೆ ಅನ್ನ ಮತ್ತು ಬೇಳೆ ಸಾರು ಮಾಡಿದ್ದೀವಿ.
ಉಂಡಿ ಕಟ್ತೀನಿ ಅಮ್ಮಿ, ಅಮ್ಮಿ ಉಟ್ಟಿ ಕಟ್ತೀನಿ, ಉಂಡಿ
ಉಂಡೆ ಕಟ್ಟಿದ್ಯಾ? ಏನೇನು ಹಾಕಿದೆ ಅದ್ರಾಗ?
ಉಂಡಿ ಕಟ್ತೀನಿ.
ಅದ ಏನೇನು ಹಾಕಿದೆ ಅದ್ರಾಗ?
ನೀನು ನೀನು ಹಾಕಿರಿ ನೀನು.
ಹೌದಾ, ಏನೇನು ಹಾಕಿದೆ ಅದ್ರಾಗ?
ಹ್ಞೂ ಊಟ ಅಂತೆ
ತಡೆ, ಏನೇನು ಹಾಕಿದಿ?
ಉಂಡಿ ಕಟ್ಟಿ. ಇದು ನೀನು ಹಾಕಿದಿದೆ.
ನಾನು ಹಾಕಿದೆ.
ಹಾಂ, ಉಂಡಿ ಕಟ್ ನೀನು ಇದು ಹಾಕಿದಿದೆ.
ಏನೇನು ಹಾಕಿದೆ ಹೇಳದ್ರಾಗ? ಕೊಬ್ಬರಿ ಹೇಳು, ಕೊಬ್ಬರಿ,
ಹಾಂ, ಕೊಬ್ಬಿ ಬಲ್ಲು.
ಬೆಲ್ಲ ಅನ್ನ, ಬೆಲ್ಲ,
ಹ್ಞೂ, ಬೆಲ್ಲ ಕೊಬ್ಬಿ.
ಹಾಂ, ಬಾದಾಮಿ.
ಉಂಡಿ ಕಟ್ಟಿ, ಉಂಡಿ ಕಟ್ತೀನಿ.
ಉಂಡೆ ಕಟ್ತೀಯಾ?
ಹಾಂ,
ಕೈ ಇಡ್ಬಾರ್ದು, ತೆಗಿ ತೆಗಿ, ಆಮೇಲೆ ಇಡಂತಿ.
ಉಂಡಿ ಕಟ್ತೀನಿ.
ಉಂಡೆ ಕಟ್ಟಂತೀರ? ಕೊಬ್ಬರಿ, ಬೆಲ್ಲ, ಬಾದಾಮಿ, ಗೋಡಂಬಿ ಹಾಕಿ ಕೊಬ್ಬರಿ ಖಾರ ಮಾಡೋದು.
ಹ್ಞೂ ಹ್ಞೂ, ಇಲ್ಲಿ ಊಟ
ಆಮೇಲೆ ಉಂಡೆ ಕಟ್ಟಿ ತೋರ್ಸಮ್ಮಿರು.
ಅಮ್ಮ.
ಮುಚ್ಚಿಬಿಡು ಇನ್ನು ಸ್ವಲ್ಪ ತುಪ್ಪ ಹಾಕ್ಬೇಕು ಅದಕ್ಕೆ, ಸ್ವಲ್ಪ ಮುಚ್ಚಿಬಿಡಮ್ಮ.
ಹ್ಞೂ,
ಹಾಂ, ಕಟ್ಟಿ ಎಲ್ಲರೂ ತಿನ್ನಮೀರು. ಸ್ವಲ್ಪ ತುಪ್ಪ ಹಾಕಿ ಉಂಡೆ ಕಟ್ಟಮ್ಮ. ಅದು ಮುಟ್ಟಬಾರ್ದು. ಎದಕ್ಕೆ ಅದು ಮುಟ್ಟೋದು? ಸ್ವಲ್ಪ ದೂರ ಸರಿ. ನಾನು ಹೆಂಗೆ ಮಾಡ್ತಿದ್ದೆ ನೋಡ್ರಿ. ಕಟ್ಟ ನೀರು, ಉಂಡೆ ಕಟ್ಟಣ.
ಉಂಡಿ ಕಟ್ತೀನಿ,
ಕಟ್ಟ ನೀರು, ಕಟ್ಟಮ್ಮ ಉಂಡೆ. ಸ್ವಲ್ಪ ತುಪ್ಪ ಹಾಕ್, ತುಪ್ಪ ತರಕ್ಕೆ ಹೋಗಲ್ತಡೆ ಅಜ್ಜಿ.
ಉಂಡಿ ಕಟ್ತೀನಿ.
ತುಪ್ಪ ತಾಮಂದು ಕಟ್ಟಣ.
ಐನೂರು ರೂಪಾಯಿ
ಅಡ್ವರ್ಟೈಸ್ಮೆಂಟ್ ಕೊಡವ ಅವ್ರ ನಿನ್ನ ನೋಡ್ತಾರೆ.
ದುಡ್ಡು.
ಹಿಂಗೆ ಹಿಂಗೆ ಹಿಡ್ಕೋಬೇಕ, ಸೀದಾ ಹಿಡ್ಕ, ಸೀರ್ದ ಸೀದಾ ಹಂಗಲ್ಲ, ಹಿಂಗೆ ಹಿಡ್ಕ, ಹಿಂಗೆ ಹಿಂಗೆ.
ಹ್ಞೂ,
ಸೂಪರ್ ಅನ್ನ ಅನ್ನ ಹಿಂಗನ್ನ ಹಿಂಗನ್ನ ಸೂಪರ್
ಆಯ್
ಸುಮ್ಮನೆ ಹಾಕೇನ ಮಾತಾಡ.
ಆಯ್
ಹಾಂ, ತುಪ್ಪ
ಸೂಪರ್
ಉಂಡೆ ಮಾಡಕ
ಉಂಡಿ ಮಾರಕ
ತಗೊಂಬಂದಿನಿ.
ತವರಿ ಮಣಿನಿ.
ಹ್ಞೂ, ಬಾ ಉಂಡೆ ಮಾಡೋಣ ಬರ್ರಿ.
ಸೂಪರ್. ಅಲ್ಲಿ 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 ಇಲ್ಲಿ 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 ಸೂಪರ್ ಹಿಂಗನ್ನೇ.
ನೋಡಿ ಸಾಕು ನಡಿ.
ಉಂಡಿ ಕಟ್ಟೋದು.
ಹಾಯ್ ನೋಡು.
ಹ್ಞೂ, ತೆಗಿಯಲ್ಲ.
ತಾತ ಅಮ್ಮ ನಾವು ತಮ್ಮ
ತೆಗಿ.
ಸುಮ್ಮನೆ ಕುಂದಿರ್ತೆ ಅಂತ ಅಂದ್ರ ತುಪ್ಪ ಹಾಕಿದ್ನ್ಯಾ ಅನ್ನ?
ಏಯ್,
ತುಪ್ಪ ಹಾಕಿ.
ತುಪ್ಪ ಹಾಕಿದ್ದೀನಿ.
ಹ್ಞೂ, ಉಂಡಿ ಕಟ್ಟಮ್ಮ. ಸಾಕು ನಡಿ, ಅದು ಹಿಡ್ಕ.
ನೀ ಇಲ್ಲೇ ತಿನ್ ಬಾ, ನೀನು ಹ್ಞೂ ಅನ್ಬೇಡ, ಇಲ್ಲೇ ತಿನ್ನು.
ಆ ಕಟ್ಟು ಉಂಡಿ ಹೆಂಗೆ ಕಟ್ತಿದಿ?
ಕಟ್ಟು ಮತ್ತೆ, ಕಟ್ಟು ಉಂಡಿ ಹಿಂಗೆ ಹಿಂಗೆ.
ನಾನು ಬರಲ್ಲ.
ಬರಲ್ಲ?
ಹ್ಞೂ.
ಕಟ್ಟು ಉಂಡಿ ಕಟ್ಕೊಂಡ್ ತಿನ್ನು.
ನೀ ಕಟ್ಟು ಬಾಬಾ, ನೀ ಕಟ್ಟು.
ಕಟ್ಟ. ಮತ್ತೆ ಕಟ್ನಂದ್ರೆ ಬೇಡ ಅಂದೆಲ್ಲ ನೀನು. ಕಟ್ಟು ಉಂಡಿ ಕಟ್ಟ.
ಆ ಗಂಗಾಳ ತರ್ತಿ ಹಂಗೆ? ಹಾಂ, ಗಂಗಾಳ ಕಟ್ಟೆ.
ಹ್ಞೂ ಹ್ಞೂ ಕಟ್ಟು ಉಂಡಿ ಕಟ್ಟ.
ನಾನು ಹ್ಞೂ.
ಬರವಲ್ದಾ? ಕಟ್ಟ ಅಷ್ಟು ತಗ, ಹಿಂಗ ಹಿಂಗ ಮಾಡು, ಅಷ್ಟು ತಗಂದ.
ಹ್ಞೂ.
ಹ್ಞೂ ಜನ
ಅಯ್ಯೋ ಬರಲ್ಲ.
ತಳಗ್ ಚಲ್ಬಾರ್ದು, ಇಲ್ಲಿ ಬರ್ತಾವ. ಮತ್ತು ನಮಗಾರ ಕಟ್ಟಕ್ಕೆ ಕೊಡ್ಲಿಲ್ಲ, ನಾ ಕಟ್ಕೊಡ್ಲಾ?
ಹ್ಞೂ.
ಹಾಂ.
ಹ್ಞೂ.
ಹ್ಞೂ ಹ್ಞೂ ತಗ.
ಅಷ್ಟೇ ಕಟ್ಟೆ ಬರ.
ಅಷ್ಟು ಕಟ್ಬಾರ್ದಾ?
ಹ್ಞೂ.
ಹ್ಞೂ ಸರಿ.